ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajesh Khode. 90 hour work life ಎಲ್ಲ ಕಡೆ ಇವಾಗ ಹರಿದಾಡ್ತಾ ಇದೆ. L&T CEO ಬಂದ್ಬಿಟ್ಟು subramanyam ಅವರು ಹೇಳಿರೋ ಇದು ಯಾವ ರೀತಿ ವೈರಲ್ ಆಗ್ತಿದೆ ಅಂತ ಹೇಳಿದ್ರೆ ಜನ ರೊಚ್ಚಿಗೆದ್ದು ಬಿಡ್ತಾ ಇದ್ದಾರೆ ಆ ಮಟ್ಟಿಗೆ. ಏನಿದು 90 hour work life? ಇದು ನಾರ್ಮಲ್ ಆಗಿ ನಾರ್ಮಲ್ ಮನುಷ್ಯರ ಥರ ಮಾತಾಡೋಣ ನಾವು. ಯಾರು ಇವಾಗ ಅವ್ರು ಅದು ಹೇಳಿದ್ರು ಅಂತ ನಾವು ಇದು ಮಾಡೋದು ಬೇಡ. ನಾರ್ಮಲ್ ಮನುಷ್ಯ ಒಬ್ಬ 90 ಗಂಟೆ ನಾವು ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ದೇಹ ಅದಕ್ಕೆ ಸಪೋರ್ಟ್ ಮಾಡುತ್ತಾ? ದೇಹ ಅದೊಂದು ಸಪೋರ್ಟ್ ಮಾಡುತ್ತಾ? ಅದೊಂದು ಹೆಲ್ತ್ ವೈಸ್ ಆಯ್ತು. ಇನ್ನೊಂದು ವೆಲ್ತ್ ವೈಸ್, ದುಡ್ಡಿನ ವಿಷಯದಲ್ಲಿ 90 ಗಂಟೆ ಕೆಲಸ ಮಾಡಿದ್ಮೇಲೆ ಇವಾಗ ಆವ್ರೇಜ್ ಸ್ಯಾಲ್ರಿ ನನ್ನೊಂದು 30,000 ರೂಪಾಯಿ ಇದೆ ಅಂತ ಹೇಳಿದ್ರೆ 90 ಗಂಟೆ ಕೆಲಸ ಮಾಡಿದಕ್ಕೆ ಅವ್ರು 60,000 ರೂಪಾಯಿ ಕೊಡ್ತಾರ ನನಗೆ? ಅದೊಂದು ಕ್ವಶನ್ ಮಾರ್ಕ್. 60,000 ರೂಪಾಯಿ ಕೊಟ್ಟರು ನಾನು 90 ಗಂಟೆ ಕೆಲಸ ಮಾಡಿ ಅಷ್ಟು ಸಂಬಳ ಈಸ್ಕೊಂತಿದ್ರು ನನ್ನ ಮಾನಸಿಕವಾಗಿ ನನ್ನ ಮೆದುಳು, ನನ್ನ ಮನಸ್ಸು ಸ್ಥಿಮಿತದಲ್ಲಿರುತ್ತಾ? ನನ್ನ ಬಾಡಿಗೆ ರೆಸ್ಟ್ ಸಿಗುತ್ತಾ ಅನ್ನೋದು ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಅವರು ಕಂಪ್ನಿ ಬೆಳಿಬೇಕು, ಇನ್ನು ಪ್ರಪಂಚಾದ್ಯಂತ ನಾನು ದೊಡ್ಡದಾಗಿ ಬೆಳೆದು ನಾನು ನಂಬರ್ 1 ಪೊಸಿಷನಲ್ಲಿ ಕೂತ್ಕೋಬೇಕು ಅಂದ್ಬಿಟ್ಟು ಅವ್ರದ್ದು ಒಂದು ವಿಷನ್ ಇರುತ್ತೆ. ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದವನಾಗ್ಬೋದು, ಕಂಪ್ನಿ ಸ್ಟಾರ್ಟ್ ಮಾಡೋದನಾಗ್ಬೋದು, ಅವ್ನು ಯೋಚನೆ ಮಾಡೋದೇನಂತ ಹೇಳಿ ನಾನು ಕಂಪ್ನಿನ ಬೆಳಿಬೇಕು, ಬೆಳಿಬೇಕು, ಉದ್ಧಾರ ಆಗಬೇಕು, ಇನ್ನೂ ದೊಡ್ಡದಾಗಿ ಬೆಳಿಬೇಕು, ನಾನು ಆ ಕ್ಷೇತ್ರದಲ್ಲಿ ನಂಬರ್ 1 ಆಗಬೇಕು ಅಂತ. ಬಟ್ ಅವನ ಕೆಳಗಡೆ ಕೆಲಸ ಮಾಡೋಕೆ ಬಂದಿರೋರು ಅವ್ರ ಮಾನಸಿಕ ಸ್ಥಿತಿನೂ ಮತ್ತು ಅವ್ರ ದೈಹಿಕ ಸ್ಥಿತಿನೂ ಎರಡೂ ನೋಡಿ ಆ 90 ಗಂಟೆ ಮಾಡ್ಬೋದಾ ಮಾಡಬಾರ್ದಾ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಸುಮ್ಮನೆ ಏನಂತಾರೆ, ನಾನು ಬಂದೆ ಇವಾಗ ನನ್ನ ಕಂಪ್ನಿಲಿ ಏನೋ ಸ್ವಲ್ಪ ಪ್ರೊಡಕ್ಟಿವಿಟಿ ಕಡಿಮೆ ಆಗ್ತಿದೆ, ಯಾರೋ ಯಾರು ಕೆಲಸ ಕರೆಕ್ಟಾಗಿ ಮಾಡ್ತಿಲ್ಲ, ಇನ್ನೂ 2 ದಿವಸ ಏಂತಕ್ಕೆ ಸುಮ್ಮನೆ ಶನಿವಾರ ಭಾನುವಾರ ಅವ್ರಿಗೆ ಫ್ರೀ ಬಿಡಬೇಕು, ಕೆಲಸ ಮಾಡ್ಸೋಣ, ಕೆಲಸ ಮಾಡಿದ್ರೆ ಇನ್ನೂ ನನ್ನ ಕಂಪ್ನಿ ಗ್ರೋತ್ ಆಗುತ್ತೆ ಅನ್ನೋ ಮೆಂಟಾಲಿಟಿಲಿ ಅವ್ರು ಮಾತಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಯಾವ ರೀತಿ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಭಾರತ ಪ್ರೊಡಕ್ಟಿವಿಟಿ ಕಡಿಮೆ ಇದೆ, ನಮ್ಮ ಇಂಡಿಯನ್ ಪ್ರೊಡಕ್ಟಿವಿಟಿ ಕಡಿಮೆ ಇದೆ, ಕೆಲಸ ಕಡಿಮೆ ಆಗ್ತಿದೆ ಇಲ್ಲಿ, ಅದಕ್ಕೆ ನಮ್ಮ ದೇಶ ಉದ್ಧಾರ ಆಗ್ತಿಲ್ಲ ಅನ್ನೋದು ಅದ್ರ ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ರೀತಿ ಸ್ಟೇಟ್ಮೆಂಟ್ ಕೊಟ್ರು ಕೆಲಸ ಮಾಡೋನು 90 ಗಂಟೆ ಕೆಲಸ ಮಾಡೋನು ಆ ಶಕ್ತಿ ಇಟ್ಕೊಂಡಿರ್ಬೇಕಲ್ಲ. ಆಮೇಲೆ ಇನ್ನೊಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಏನಂತಾರೆ, ಮೂರೊತ್ತು ಹೆಂಡತಿ ಮುಖ ನೋಡ್ಕೊಂಡು ಕೂತ್ಕೊಂಡಿದ್ರೆ ಎಷ್ಟೊತ್ತು ಅಂತ ನೋಡ್ಕೊಂಡು ಕೂತ್ಕೊಂತೀರಾ? ಅವಳು ನಿಮ್ಮ ಮುಖ ನೋಡ್ತಿರ್ಬೇಕು, ನೀವು ಅವಳ ಮುಖ ನೋಡ್ತಿರ್ಬೇಕು, ಭಾನುವಾರನೂ ಎಷ್ಟೊತ್ತು ಅಂತ ನೋಡ್ಕೊಂಡು ಅವಳ ಮುಖ ನೋಡ್ಕೊಂಡು ಕೂತ್ಕೊಂತೀರಾ ಮೂರೊತ್ತುನು? ಬಂದು ಕೆಲಸ ಮಾಡಿ. ಆಯ್ತು ಸ್ವಾಮಿ, ಬಂದು ಕೆಲಸ ಮಾಡ್ತೀವಿ, ಅದ್ರ ತಕ್ಕನಾಗಿ ಸಂಬಳನೂ ಇರ್ಬೇಕಲ್ವಾ? ನಮ್ಮ ಇಂಡಿಯನ್ ಕಂಪ್ನಿಗಳಲ್ಲಿ ಸ್ಯಾಲ್ರಿಗಳು ನೋಡಿದ್ರೆ ಬೇರೆ ಕಂಪ್ನಿ ಬೇರೆ ಕಂಟ್ರಿ ಕಂಪೇರ್ ಮಾಡಿ ಈ ಇಂಡಿಯನ್ ಸ್ಯಾಲ್ರಿ ನೋಡಿದ್ರೆ ಭಯ ಆಗುತ್ತೆ. ಇಲ್ಲಿ ನೋಡಿದ್ರೆ ಎಕ್ಸ್ಪೆನ್ಸಸ್ಗಳು ಬೆಳೀತಾ ಹೋಗ್ತಾ ಇದೆ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ.
EMIಗಳು, ಸಾಲಗಳು, ಇನ್ನು ಸಂಸಾರ ಕಟ್ಕೊಂಡವ್ರದಂತೂ ಗೋಳ್ ಕೇಳೋಕ್ಕಾಗಲ್ಲ. ಅವನು 50,000 ರೂಪಾಯಿ ದುಡಿತಿದ್ರು ಅವ್ನ EMI, ಸಾಲ, ಮನೆ ಖರ್ಚು, ಅಪ್ಪ ಅಮ್ಮ ಅಕ್ಕ ತಂಗಿ ಅದು ಇದು ಅನ್ಕೊಂಡು ಎಲ್ಲ ಕಳ್ಕೊಂಡ್ರು, ಇನ್ನು ಹೆಂಡತಿ ಖರ್ಚು ಅಂತೆಲ್ಲ ಕಳ್ಕೊಂಡ್ರು ಅವ್ನು 50,000 ರೂಪಾಯಿ ಮೇಲೆ ಇನ್ನೂ 10,000 ರೂಪಾಯಿ ಎಕ್ಸ್ಟ್ರಾ ಆಗ್ಬಿಟ್ಟಿರುತ್ತೆ ಅದು. ಆ ರೀತಿ ದುಡಿಯೋದೇ ಇಲ್ಲಿ ಸಾಲ್ತಿಲ್ಲ ಇಲ್ಲಿ ನಾರ್ಮಲ್ ಜನಕ್ಕೆ ಇಂಡಿಯಾದಲ್ಲಿ, ಮೋಸ್ಟ್ ಆಫ್ the population. ಈ ಪರಿಸ್ಥಿತಿ ಇರ್ಬೇಕಾದ್ರೆ ಮನುಷ್ಯ ಅಂತ ಹೇಳಿದ್ಮೇಲೆ ಅವನಿಗೆ ಸ್ವಲ್ಪ ದೈಹಿಕವಾಗಿ ರೆಸ್ಟು ಬೇಕಾಗುತ್ತೆ, ಮಾನಸಿಕವಾಗಿ ರೆಸ್ಟು ಬೇಕಾಗುತ್ತೆ. ನಾನು ವಾರ ಪೂರ್ತಿ ದುಡ್ಕೊಂಡೇ ಇರ್ತೀನಿ ಅಂತ ಹೇಳಿದ್ರೆ, ಇವಾಗ ನಂದೇ ಕಂಪ್ನಿ ಕಟ್ಕೊಂಡು ನಾನೇ ಆ ಕೆಲಸ ಮಾಡ್ತಾ ಇದ್ರೆ ನನಗೇನಾದರೂ ಅದರಿಂದ ಕಂಪ್ಲೀಟಾಗಿ ಪ್ರಾಫಿಟ್ ಬರ್ತಾ ಇದೆ. ಇವಾಗ ನಾನು ಒಂದು ಕಂಪ್ನಿ ಒಂದು ಏನಂತಾರೆ ಒಂದು 20 ಲಕ್ಷ ಇಟ್ಟು ಏನಂತ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಬಿಸ್ನೆಸ್ನ. ಆ ಬಿಸ್ನೆಸ್ ಬಿಲ್ಡ್ ಆಗಬೇಕು ನಾನು 7 ಡೇಸು ವರ್ಕ್ ಮಾಡ್ತೀನಿ, 90 hours. So ನಾನು 7 ಡೇಸು ವರ್ಕ್ ಮಾಡಿದಾಗ ನಾನು 20 ಲಕ್ಷ ಆಗ್ದವ್ನು ಇನ್ನೊಂದು ವರ್ಷದಲ್ಲಿ ನಂಗೆ 40 ಲಕ್ಷ ಬರುತ್ತೆ ಅಂತ ಹೇಳಿದ್ರೆ ಸರಿ ಅಂದ್ಬಿಟ್ಟು ನಾನು ನನ್ನ ಕಂಪ್ನಿಗೆ ಎಷ್ಟು ಬೇಕೋ ಅಷ್ಟು ಕಷ್ಟಪಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಅದು ಬಂಡವಾಳ ಹಾಕಿ ಇಲ್ಲ ನಾನು ಕಷ್ಟಪಡಬೇಕು ಅನ್ನೋದು ಒಂದು ಅರ್ಥ ಇರುತ್ತೆ. ನನ್ನ ಕೆಳಗಡೆ ಕೆಲಸ ಮಾಡ್ತಿರೋರ್ಗೆ ನೀನು 90 ಗಂಟೆ ಕೆಲಸ ಮಾಡಬೇಕು, ನೀನು ಕೊಡೋ ಸ್ಯಾಲ್ರಿ ನಾನು 30,000 ರೂಪಾಯಿ ತಿಂಗಳೆಲ್ಲ ದುಡಿದ್ರು ಅಂತ ಹೇಳಿದ್ರೆ ಅದು ಯಾವ ಲೆಕ್ಕಾಚಾರ ಇರುತ್ತೆ? ಯಾವ ಲೆಕ್ಕಾಚಾರ ಬರುತ್ತೆ ಅದು? ಅವ್ನಿಗೆ ರೆಸ್ಟ್ ಬೇಡವಾ? ಅವನಿಗೆ ಗಂಡ ಹೆಂಡತಿ ಬೇಡವಾ? ನೀನು ಕಂಪ್ನಿ ಸ್ಟಾರ್ಟ್ ಮಾಡಿದಿ, ನೀನು ಮಾಡ್ಕೊಳಪ್ಪ 90 ಅವರು. ಮಾಮೂಲಿ ಜಾಬ್ ವರ್ಕ್ ಲೈಫ್ ಪಾಲಿಸಿ ಏನಿದೆಯೋ ಅದ್ರ ಪ್ರಕಾರ 40 ಅವರ್ಸ್ ನಾವು ವರ್ಕ್ ಮಾಡ್ತೀವಿ. ಡೈಲಿ 8-8 ಗಂಟೆ ಅಂತ ಹೇಳಿದ್ರು ಒಂದು 40 ಅವರ್ಸ್ ಅಪ್ರಾಕ್ಸಿಮೇಟ್ ಅಷ್ಟು ವರ್ಕ್ ಮಾಡ್ತೀವಿ. ನೀನು ಅದ್ರ ತಕ್ಕನಾಗ ಸ್ಯಾಲ್ರಿ ಕೊಡ್ತಿದ್ಯಾ. ನೀನು ಅದಕ್ಕಿಂತ ಏನು ಜಾಸ್ತಿ ಕೊಡ್ತಿಲ್ವಲ್ಲ. ಸ್ಯಾಲ್ರಿ ಜಾಸ್ತಿ ಕೇಳೋಕೆ ಹೋದ್ರೆ ಅವ್ರನ್ನ ಲೇ ಆಫ್ ಮಾಡಿ ಬಿಸಾಕೋದು, ನೀನು ಕೆಲಸ ದಿನ ತೆಗೆದು ಬಿಸಾಕ್ತಾ ಇದೀವಿ ಅಂತ. ಇದೇ ಇವಾಗ ಆ್ಯಕ್ಚುಲಿ ಇಂಡಿಯನ್ ಪರಿಸ್ಥಿತಿ ಆಗಿರೋದು. ನಮ್ಮ ಇಂಡಿಯಾದಲ್ಲಿ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಅವ್ನು ಏನಾದರೂ ಸ್ವಲ್ಪ ಸ್ಯಾಲ್ರಿ ಹೈಕ್ ಕೇಳಕ್ ಹೋದ ಅಂತ ಹೇಳಿದ್ರೆ ಟಕ್ಕಂತ ಅವ್ನ ಕೆಲಸದಿಂದ ತೆಗೆದು ಬಿಸಾಕ್ತಾರೆ. ಇನ್ನು ಅವನಿಗಿಂತ 5,000 ರೂಪಾಯಿ ಕಡಿಮೆ ಇಸ್ಕೊಳ್ಳೋವನ್ನ ತಂದ ಪೊಸಿಷನಲ್ಲಿ ಇಟ್ಟು ಕೆಲಸ ಮುಂದುವರಿಸ್ತಾರೆ. ಆ ರೀತಿ ಆಗೋಗಿದೆ. ಎಂತಕ್ಕಂತ ಹೇಳಿದ್ರೆ ಇಂಡಿಯಾದಲ್ಲೂ ಪಾಪ್ಯುಲೇಷನ್ನು ಅಷ್ಟು ಜೋರಾಗಿ ಬೆಳೆದೋಗಿದೆ. ಇಲ್ಲಿ ಬೆಳೀತಾ ಇದೆ, ಬೆಳೀತಾ ಇದೆ, ಬೆಳೀತಾ ಇದೆ, ಬಿಲಿಯನ್ ಗಟ್ಟಲೆ ಆಗೋಯ್ತು ನಮ್ಮ ಪಾಪ್ಯುಲೇಷನ್. ಇವನಿಲ್ಲ ಅಂದ್ರೆ ಮತ್ತೊಬ್ಬ, ಮತ್ತೊಬ್ಬ ಇಲ್ಲ ಅಂದ್ರೆ ಮಗದೊಬ್ಬ. ಬೇರೆ ಕಂಟ್ರಿಗಳಲ್ಲಿ ಎಂತಕ್ಕೆ ಅಷ್ಟು ಸ್ಯಾಲ್ರಿ ಕೊಡ್ತಾರೆ, ಅಷ್ಟು ಇದಂತಾರೆ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಪಾಪ್ಯುಲೇಷನ್ ಕಡಿಮೆ. ಅಲ್ಲಿ ಪಾಪ್ಯುಲೇಷನ್ ಕಡಿಮೆ ಇದ್ದಾಗ ನಮ್ಮ ಇಂಡಿಯಾನಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇದ್ದಾರೆ. ಅದಕ್ಕೆ ಇವಾಗ ತಕ್ಕಂತ ಅಬ್ರಾಡ್ಗಳಿಗೆ ಜಂಪ್ ಆಗ್ತಾ ಇದ್ದಾರೆ ಹುಡುಗರುಗಳು ಹುಡುಗಿರುಗಳು ಹೋಗ್ತಾರಲ್ಲಿ, ಆಪರ್ಚುನಿಟಿಗಳಿದೆ. ಇಲ್ಲಿ 30,000 ರೂಪಾಯಿ ದುಡಿಯೋ ಬದಲು ಅಲ್ಲಿ ನಾನು 3 ಲಕ್ಷ ಕೊಡ್ತಾರೆ ಅಂತ ಹೇಳಿದ್ರೆ ನಾನು ಎಂತಕ್ಕೆ ಇಲ್ಲಿ ದುಡಿಬೇಕು ಇಲ್ಲಿ? ಅದರಲ್ಲೂ ಏನಂತಾರೆ, 90 ಗಂಟೆ ಕೆಲಸ ಮಾಡಬೇಕು ಅಂತಾರೆ. ಇಲ್ಲಿ ವರ್ಕ್ ಲೈಫು ಬ್ಯಾಲೆನ್ಸ್ ಮಾಡ್ಕೊಂಡು, ನನ್ನ ರೆಸ್ಟ್ ಲೈಫು ಬ್ಯಾಲೆನ್ಸ್ ಮಾಡ್ಕೊಂಡು, ಇವ್ರು ನೋಡಿದ್ರೆ ಪಾಪ ಹೆಂಡತಿ ಮುಖ ಎಷ್ಟೊತ್ತು ನೋಡ್ಕೊಂಡು ಕುತ್ಕೊಂತೀಯ ಅಂತ ಕ್ವಶನ್ ಮಾರ್ಕ್ ಹಾಕ್ತಾರೆ.
ಈ ರೀತಿ ಎಲ್ಲ ಇರಬೇಕಾದ್ರೆ ಒಬ್ಬ ಮನುಷ್ಯ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದು ಹೇಗೆ? ಎಸ್ಪೆಷಲಿ ನಮ್ಮಂಥ ಇಂಡಿಯನ್ ಕಂಟ್ರಿಲಿ ಇವರು ಇಂಥ CEOಗಳೆಲ್ಲ ಹೇಳ್ತಾರೆ, L&Tcompany CEO ಆಗಿರ್ಬೋದು, ನಮ್ಮ naryanmurthy ಅವರು, infosys naryanmurthy ಅವರು ಏನಂತಾರೆ ಲಾಸ್ಟ್ ಇಯರ್ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು 70 ಗಂಟೆ ವರ್ಕ್ ಮಾಡಬೇಕು ಅಂತ. ಅವ್ರಿಗಿಂತ ಇವರು ಒಂದು 30 ಗಂಟೆ ಜಾಸ್ತಿ ಮಾಡಿದ್ದಾರೆ. ಆಯಿತು, ನಿಮ್ಮ ಕಂಪ್ನಿ ಬೆಳಿಬೇಕು, ನಿಮ್ಮ ಕಂಪ್ನಿಗಳು ಉದ್ಧಾರ ಆಗಬೇಕು, ಅದ್ರ ತಕ್ಕನಾಗೆ ಎಂಪ್ಲಾಯೀಸು ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ತಕ್ಕನಾಗೇನು ನೀವುಗಳು ಸ್ಯಾಲ್ರಿ ಕೊಟ್ಟರೆ ಮ್ಯಾಕ್ಸಿಮಮ್ ಅಂದರೆ ಶನಿವಾರ ವರ್ಕ್ ಮಾಡಿ ಭಾನುವಾರ ಬೇಕಾದ್ರೆ ರೆಸ್ಟ್ ತೊಗೋಬೋದು. ಸ್ಯಾಲ್ರಿ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿದ್ರೆ 30,000 ಜಾಗದಲ್ಲಿ 60,000 ರೂಪಾಯಿ ಕೊಟ್ಟರೆ ಯಾವುದೇ ಮನುಷ್ಯನ ಮೆಂಟಾಲಿಟಿನೂ ಅಷ್ಟೇ. ನಾವು ಎಷ್ಟು ಕೆಲಸ ಮಾಡ್ತೀವೋ ಅದ್ರ ತಕ್ಕನಾಗಿ ರಿವಾರ್ಡ್ ಕೊಡ್ತೀರಾ ನೀವು. ನಾವಿನ್ನೂ ಹೆಚ್ಚಿಗೆ ಕೆಲಸ ಮಾಡಿದಾಗ ಅದ್ರ ತಕ್ಕನಾಗಿ ನೀವು ರಿವಾರ್ಡ್ ಕೊಟ್ಟಾಗ ಯಾವುದೇ ಮನುಷ್ಯನೂ ಕೆಲಸ ಮಾಡ್ತಾನೆ. ಬಟ್ 90 ಅವರ್ಸು ಯಾರ ಕೈಯಲ್ಲೂ ವರ್ಕ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಮ್ಯಾಕ್ಸಿಮಮ್ ಅಂದರೆ ಇನ್ನು 1 ಅವರ್, ಇನ್ನು ಏನಂದರೆ ಒಂದು ದಿವಸ ರೆಸ್ಟ್ ಬೇಕೇ ಬೇಕಾಗುತ್ತೆ ಸಂಡೇ. ಇನ್ನು ಶನಿವಾರನೂ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಶನಿವಾರ ಕೆಲಸ ಮಾಡಿದ್ರೆ ತಕ್ಕನಾಗಿ ರಿವಾರ್ಡು ಕೊಡಬೇಕು, ಸ್ಯಾಲ್ರಿನೂ ಹೈಕ್ ಮಾಡಬೇಕು, ಜಾಸ್ತಿ ಮಾಡಬೇಕು. ಜಾಸ್ತಿ ಮಾಡಿದಾಗ ಮಾತ್ರ ಇದಕ್ಕೆಲ್ಲ ಒಂದು ಅರ್ಥ ಬರುತ್ತೆ. 90 ಅವರ್ಸ್ ವರ್ಕು, 90 ಅವರ್ಸ್ ಬದಲು ಅದೇನೋ ಅಂದ್ರಲ್ಲ 90 ಅವರ್ಸ್ ಅವನು CEO ಮಾಡ್ಕೊಳ್ಳಿ ಬೇಕಾದ್ರೆ 90 ಅವರ್ಸ್ ಅವ್ರ ಎಂಪ್ಲಾಯೀಸ್ ಬೇಕಾದ್ರೆ ಮ್ಯಾಕ್ಸಿಮಮ್ ಒನ್ ಡೇ ಎಕ್ಸ್ಟೆಂಡ್ ಮಾಡ್ಕೊಂಡು ಅದ್ರ ತಕ್ಕನಾಗಿ ಸ್ಯಾಲ್ರಿ ಡಬಲ್ ಮಾಡಿಕೊಟ್ರೆ ಅವ್ರ ಕೆಲಸ ಮಾಡೋ ಉತ್ಸಾಹನೂ ಜಾಸ್ತಿ ಆಗುತ್ತೆ, ಕೆಲಸದ ಲೈಫು ಬ್ಯಾಲೆನ್ಸ್ ಆಗುತ್ತೆ, ಅದರ ತಕ್ಕನಾಗೆ ಅವ್ರ ಫ್ಯಾಮಿಲಿಗೂ ಅವ್ರು ಟೈಮ್ ಕೊಟ್ಟಂಗೆ ಆಗುತ್ತೆ. ಅವ್ರು ಹೇಳಿದ್ರಲ್ಲಿ ನಾನು ತಪ್ಪು ಸರಿ ಅನ್ನೋದನ್ನು ಜಾಸ್ತಿ ಹುಡ್ಕೋಕೆ ಹೋಗಲ್ಲ. ಅದು ಅವ್ರ ಕಂಪ್ನಿ ದೊಡ್ಡದಾಗಬೇಕು, ಇನ್ನೂ ದೊಡ್ಡದಾಗಿದೆ ಆಲ್ರೆಡಿ, ಬಿಲಿಯನ್ ಗಟ್ಟಲೆ ಸಂಪಾದನೆ ಮಾಡ್ತಾರೆ ಆಯಿತಾ. ಬಟ್ ಅಲ್ಲಿ ಕೆಲಸ ಮಾಡ್ತಿರೋರೇ ಇನ್ನೂ ಏನಂತಾರೆ 1,000, ಏನಂದ್ರೆ 30,000, 40,000, 50,000 ಅಂದ್ಕೊಂಡು ಇನ್ನೂ ಅದೇ ಸ್ಥಾನದಲ್ಲಿದ್ದಾರೆ. ಬೆಳೀತಿರೋರು ಬೆಳೀತಾನೆ ಇದ್ದಾರೆ ನಮ್ಮ ದೇಶದಲ್ಲಿ. ಇನ್ನೂ ಏನಂತಾರೆ ಮಿಡಲ್ ಕ್ಲಾಸಲ್ಲಿರೋರು ಅವ್ರು ಇನ್ನೂ ಕೆಳಗಡೆ ಹೋಗ್ತಾನೆ ಇದ್ದಾರೆ, ಅವ್ರು ಅದ್ರ ಮೇಲೆ ಹೋಗೋಕ್ಕೆ ಆಗ್ತಿಲ್ಲ. ಎಂತಕ್ಕಂತ ಹೇಳಿದ್ರೆ ಇಲ್ಲಿ ಕಂಡವ್ರ ಹತ್ರ ಕೆಲಸ ಮಾಡೋದು ಜಾಸ್ತಿ ಆಗೋಗಿದೆ. ಇಂಥ ಕಂಪ್ನಿಗಳು ಈ ರೀತಿ ಎಲ್ಲ ರೂಲ್ಸ್ಗಳು ಹಾಕ್ತಾರೆ ಕೆಲವರು. ಇದು ರೂಲ್ಸ್ ಅಂತ ಹೇಳಿಲ್ಲ, ಅವರ ಭಾವನೆಗಳು ಹೇಳ್ಕೊಂಡಿದ್ದಾರೆ, ಅವ್ರ ಒಪಿನಿಯನ್ ಹೇಳ್ಕೊಂಡಿದ್ದಾರೆ, ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ಒಪಿನಿಯನ್ ಬಿಟ್ಟಿದ್ದದು. ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು ಅಷ್ಟೇ. ನಮ್ಮ ಏನಂತಾರೆ ಪರ್ಸ್ನಲ್ ನಾರ್ಮಲ್ ಮನುಷ್ಯರು, ನಾರ್ಮಲ್ ಒಬ್ಬ ಎಂಪ್ಲಾಯ್ದು ಮನಸ್ಥಿತಿ ಹೇಗಿರುತ್ತೆ ಅಂತ. ಅವನಿಗೂ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿಗಳಿರುತ್ತೆ, ಅವನಿಗೂ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕು ಆಗುತ್ತೆ. ರೋಬೋಟ್ ಅಲ್ವಲ್ಲ 7 ದಿವಸನೇ ಕೆಲಸ ಮಾಡೋದಕ್ಕೆ, ಆಯಿತಾ. ತನ್ನ ಸ್ವಂತ ಅಂತ ಏನಿತ್ತು ಅಂತ ಹೇಳಿದ್ರೆ ಬೇಕಾದ್ರೆ ಅವನ ಕೆಲಸ ಮಾಡ್ಬೋದು. ನಾನು ಒಬ್ಬ ಕಂಡವ್ರ ಹತ್ರ ಕೆಲಸ ಮಾಡ್ತಾ ಏನಂದ್ರೆ ನನ್ನ ಎಫರ್ಟ್ಸ್ ಎಷ್ಟಿದೆಯೋ ಅಷ್ಟು ನಾನು ಹಾಕ್ತೀನಿ, ಅವ್ನು ಕೊಡೋ ಸ್ಯಾಲ್ರಿ ತಕ್ಕನಾಗೆ. ಅದನ್ನು ಬಿಟ್ಟು ನಾನು ಅದ್ರ ಮೇಲೆ ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ರೆ ನನಗೆ ಅದ್ರ ಮೇಲೆ ಏನು 1 ರೂಪಾಯಿ ಸಿಗ್ತಿಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ಹೋಗೋದ್ರೆ ಕೆಲಸ ಮಾಡೋದಕ್ಕೆ ರೆಡಿ ಇರಲ್ಲ. ಯಾರ ಗ್ರಾಚಾರ ಇರುತ್ತೆ? ಸುಮ್ಮನೆ ಹೋಗ್ಬಿಟ್ಟು ಕಂಡವ್ರ ಹತ್ರ ಅವ್ನು ಕೊಡೋ ಸ್ಯಾಲ್ರಿಗಿಂತ ಇನ್ನೂ ನಾನು ಎಕ್ಸ್ಟ್ರಾ ದುಡಿದ್ಬಿಟ್ಟು ಅದೇ ಸ್ಯಾಲ್ರಿ ಇಸ್ಕೊತೀನಿ ಅಂತ ಹೇಳಿದ್ರೆ ಒಂದು ಪೊಸಿಷನ್ನು ಹೈಕ್ ಆಗಲ್ಲ, ಒಂದು ಪೊಸಿಷನ್ನು ಜಾಸ್ತಿ ಆಗಲ್ಲ, ಅದೇ ಪೊಸಿಷನಲ್ಲಿ ಇರ್ತೀವಿ. ಇನ್ನು ಈ ಕಂಪ್ನಿಗಳಲ್ಲಿ ಪೊಲಿಟಿಕಲ್ಲು, ಆ ಮ್ಯಾನೇಜರ್ ಬಕೆಟ್ ಹಿಡಿಬೇಕು, ಈ TLಗಳಿಗೆ ಬಕೆಟ್ ಹಿಡಿಬೇಕು, ಪೊಸಿಷನ್ ಜಾಸ್ತಿ ಮಾಡ್ಕೊಂಡ್ರೆ 2-3 ವರ್ಷ ನಾವು ಕಷ್ಟಪಟ್ರು ರಾತ್ರಿ ಹಗಲು ಅಂದ್ಬಿಟ್ಟು, ಅದು ಎಸ್ಪೆಷಲ್ nightshiftಗಳು. ಆ nightshiftಗಳ ಕತೆ ಅಂತೂ ಹೇಳೋಕ್ಕಾಗಲ್ಲ ಪಾಪ. ಹುಡುಗರುಗಳು ಹುಡುಗಿರುಗಳು ರಾತ್ರೋರಾತ್ರಿ ಕೆಲಸ ಮಾಡಿ ತಿಂಗಳಿಗೆ 25,000 ರೂಪಾಯಿಗೋಸ್ಕರ ಹೆಲ್ತ್ಗಳನ್ನ ಹಾಳು ಮಾಡಿಕೊಂಡು, ನಮ್ಮ ಹೆಲ್ತ್ ಹಾಳಾಗೋದ್ರೆ ಅವ್ರೇನು ಕಂಪ್ನಿಯವ್ರು ಬಂದ್ಬಿಟ್ಟು ಏ ತಗೊಳಪ್ಪ ಅಂದ್ಬಿಟ್ಟು ನಿಮಗೆ ಲಕ್ಷಾಂತರ ರೂಪಾಯಿ ಅವ್ರು ಕೊಡಲ್ವಲ್ಲ. ಹೆಲ್ತ್ ಹಾಳಾಗಿದೆ ಅಂದ್ಬಿಟ್ಟು ಯಾವುದೊಂದು ಸಣ್ಣ ಪುಟ್ಟ ಇನ್ಶೂರೆನ್ಸ್ಗಳು ಕೊಡ್ಬೋದು, ಅಲ್ಲಿ ರಿಕವರ್ ಮಾಡ್ಕೋಬೋದು ಅಷ್ಟೇ. ಬಟ್ ಒಂದು ಸಲ ಮೈಂಡ್ ಡ್ಯಾಮೇಜ್ ಆಯಿತು ಅಂತ ಹೇಳಿದ್ರೆ, ಕಣ್ಗಳು ಡ್ಯಾಮೇಜ್ ಆಯಿತು ಅಂತ ಹೇಳಿದ್ರೆ ಅದು ಡಿಫೆಕ್ಟೇ, ಅದು ಮತ್ತೆ ಸರಿ ಮಾಡೋಕ್ಕಾಗಲ್ಲ. ಯಾವುದೇ ಕೆಲಸ ಆದ್ರೂ ಹಾರ್ಡ್ ವರ್ಕ್ ಬದಲು, ಅದೇ ಎಸ್ಪೆಷಲಿ ಈಗಿನ ಜನ್ರೇಷನಲ್ಲಿ ಸ್ಮಾರ್ಟ್ ವರ್ಕೇ ನಾವು ಮೊರೆ ಹೋಗ್ಬೇಕಾಗತ್ತೆ, ಡೀಪ್ ವರ್ಕಿಗೆ ಮೊರೆ ಹೋಗ್ಬೇಕಾಗತ್ತೆ. ಬರೀ ಹಾರ್ಡ್ ವರ್ಕೇ ಸೊಲ್ಯೂಷನ್ ಅಲ್ಲ ಎಲ್ಲದಕ್ಕೂ. ನೀನು ಏನಂತಾರೆ, 12 ಅವರ್ ಕೆಲಸ ಮಾಡೋದನ್ನು ಕಂಪ್ಲೀಟಾಗಿ ಡೆಡಿಕೇಶನ್ ಕೊಟ್ಟು ಬರೀ 6 ಅವರ್ ಮಾಡು, ಇನ್ನು ಮಿಕ್ಕಿದವರೆಲ್ಲ ರೆಸ್ಟ್ ಮಾಡು, ಯಾರು ಬೇಡ ಅಂತಾರೆ. ನಾವು 8 ಅವರ್ ಕೆಲಸ ಮಾಡಿದ್ರು ಅದರಲ್ಲಿ ಬರೀ ಚಾಟ್ ಮಾಡಿಕೊಂಡು ಇಲ್ಲ ಅಲ್ಲಿ ಇಲ್ಲಿ ತಿರುಗಿ ಊಟ ಮಾಡಿಕೊಂಡು ಅಲ್ಲೇ 1 ಅವರ್ 2 ಅವರ್ ಎಗ್ರೋಗ್ಬಿಡುತ್ತೆ. ಅದ್ರ ಬದಲು ನೀನು ಬ್ರೇಕೇ ಕೊಡದಿರ 6 ಅವರ್ ಕೆಲಸ ಮಾಡ್ಬಿಟ್ಟು ಇನ್ನು ಮಿಕ್ಕಿ ಟೈಮೆಲ್ಲ ಅವ್ನಿಗೆ ರಜೆ ಇದು ಕೊಡು, ಫ್ರೀ ಬಿಡು. ಸ್ಮಾರ್ಟ್ ವರ್ಕ್ ಯೂಸ್ ಮಾಡ್ಬೇಕಾಗತ್ತೆ ನಾವು. ಬರೀ ಹಾರ್ಡ್ ವರ್ಕೇ ಇಲ್ಲಿ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಇಂಡಿಯಾದಲ್ಲಿ. ನಾನು ಅವಾಗಲೇ ಹೇಳ್ದಂಗೆ ಬೆಳೀತಿರೋರು ಬೆಳೀತಾನೆ ಇದ್ದಾರೆ, ಇಲ್ಲಿ ಈ ಲೆವೆಲಲ್ಲಿರೋರು ಕೆಳಗಡೆ ಹೋಗ್ತಾನೆ ಇದ್ದಾರೆ. ಹೆಂಗೆ ಮಾಡಿದ್ರು ಜನ್ರೇಷನ್ ತಕ್ಕನಾಗ ಜನ್ರೇಷನ್ ತಕ್ಕನಾಗ ಜನ್ರೇಷನ್ ತಕ್ಕನಾಗ ರೆಸ್ಪಾನ್ಸಿಬಿಲಿಟಿಗಳು ಜಾಸ್ತಿ ಆಗಿ, ಇನ್ನು ಅವನ ಸಾಲಗಳು ಜಾಸ್ತಿ ಆಗಿ, ಅವನ ಕಮಿಟ್ಮೆಂಟ್ಗಳು ಜಾಸ್ತಿ ಆಗಿ ಅವನ ಮೇಲ್ಗಡೆ ಹೋಗೋಕ್ಕೆ ಚಾನ್ಸೇ ಆಗ್ತಿಲ್ಲ ಇಲ್ಲಿ. ಆ ಮಟ್ಟಿಗೆ ಇಂಡಿಯಾದಲ್ಲಿ ಪ್ರಾಬ್ಲಮ್ಗಳಾಗಿದೆ. ಈ 90 hours work life ಅನ್ನೋದು ಏನಿದೆ, ಆ್ಯಸ್ ಎ ಏನಂತಾರೆ ಇಂಡಿಯನ್ ಸಿಟಿಸನ್ನಾಗಿ ನಾವೇನು ಮಾತಾಡ್ಬೋದು ಅಂತ ಹೇಳಿ, 90 hours work life it's highly impossible. ಮನುಷ್ಯನಿಗೆ ರೆಸ್ಟ್ ಬೇಕಾಗುತ್ತೆ. ಇದು ದೇಹ, ಇದು ರೋಬೋಟ್ ಅಲ್ಲ. 90 ಇವಾಗ ನಾನಾಗಿ ನಾನೇ ಕಂಪ್ನಿ ಕಟ್ಕೊಂಡ್ರು, ನಾನೇ ಇವಾಗ ಏನಾದ್ರು ಕೆಲಸ ಮಾಡ್ತಾಯಿದ್ದೀನಿ ಅಂದ್ರೂ ನನಗೂ ಒಂದು ದಿವಸ ರೆಸ್ಟ್ ಬೇಕಾಗುತ್ತೆ, ಮೈಂಡಿಗೂ ರೆಸ್ಟ್ ಬೇಕಾಗುತ್ತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಇಲ್ಲ ನಾನು ಒಬ್ಬನೇ ಸಿಂಗಲ್ ಆಗಿದ್ದೀನಿ ಅಂದರೆ ನಾನು ಆಚೆ ಕಡೆ ತಿರುಗಬೇಕಾಗತ್ತೆ, ನೇಚರ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಇವೆಲ್ಲ ಮಾಡಿದಾಗ್ಲೇ ಮನುಷ್ಯನ ಪ್ರೊಡಕ್ಟಿವಿಟಿನೂ ಜಾಸ್ತಿ ಆಗೋದು, ಅವನ ಮಾನಸಿಕ ಸ್ಥಿತಿನೂ ಒಂದು ಸ್ಥಿಮಿತದಲ್ಲಿರೋದು, ಅವನು ಸ್ವಲ್ಪ ಖುಷಿ ಖುಷಿಯಾಗಿ ಇನ್ನೂ ಕೆಲಸ ಮಾಡೋದಕ್ಕೆ ಒಂದು ಆಸಕ್ತಿ ಬರೋದು. ನನ್ನ ಬರೀ 90 ಅವರ್ಸ್ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಅವನ ಆಸಕ್ತಿನೇ ಕಳ್ಕೊಬಿಟ್ಟ ಅಂತ ಹೇಳಿದ್ರೆ ಅವನೊಂಥರ ರೋಬೋಟ್ ಆಗ್ಬಿಡ್ತಾನೆ. ಸಂಬಳ ಇಸ್ಕೊ ಬಂದು ಮಲ್ಕೋ, ಸಂಬಳ ಇಸ್ಕೊ ಬಂದು ಮಲ್ಕೋ, ಸಂಬಳ ಇಸ್ಕೊ ಬಂದು ಮಲ್ಕೋ, ಏನು ಯೂಸ್ ಅದರಲ್ಲಿ? 1 ರೂಪಾಯಿ ಏನು ಯೂಸು ಇಲ್ಲ, ಅವನಿಗೂ ಯೂಸು ಇಲ್ಲ, ನಿಮ್ಮ ಕಂಪ್ನಿಲೂ ಅಷ್ಟೇ, ಅಲ್ಲಿ ಕೆಲಸನೂ ಅಷ್ಟೇ, ಪ್ರೊಡಕ್ಟಿವಿಟಿ ಕಡಿಮೆ ಆಗುತ್ತೆ, ಕಂಪ್ಲೀಟಾಗಿ ಕಡಿಮೆ ಆಗ್ಬಿಡುತ್ತೆ ಅದು. ಅವನಿಗೂ ಇಂಟ್ರೆಸ್ಟ್ ಬರಲ್ಲ ಕೆಲಸ ಮಾಡೋದಕ್ಕೆ. ಅದೇ ಸ್ಯಾಲ್ರಿ ಮತ್ತೆ ಬಂದು ಮಲ್ಕೋ, ಅದೇ ಸ್ಯಾಲ್ರಿ ಮತ್ತೆ ಬಂದು ಮಲ್ಕೋ, ರೋಬೋಟ್ ಅಲ್ವಲ್ಲ ಮನುಷ್ಯ. ಮನುಷ್ಯ ಅನ್ನೋನು ಎಲ್ಲ ಚಟುವಟಿಕೆಗಳಲ್ಲೂ ತೊಡಗಿದ್ದಾಗ ಮಾತ್ರ ಅವನು ಖುಷಿ ಖುಷಿಯಾಗಿ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ. ಇಲ್ಲಾಂದರೆ ಭಾರಿ ಕಷ್ಟ ಆಗೋಗ್ಬಿಡುತ್ತೆ. ಇದೇ ರೀತಿ ನಿಮ್ಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ದಯವಿಟ್ಟು ನನ್ನ ಚಾನಲ್ ವಿಸಿಟ್ ಮಾಡ್ತಾಯಿರಿ. Thank you so much.